ಈಗ ಒಬ್ರು ಕಾಲರ್ ಇದ್ದಾರೆ ಬಳ್ಳಾರಿಯಿಂದ, ವೀರಸೇನಾ ರೆಡ್ಡಿ ಅಂತ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಸರ್, ನಾವು ಮಗನ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ sir.
Madam, seven two two thousand madam.
ಹನ್ನೊಂದು ಎರಡು ಎರಡು ಸಾವಿರ,
ಹಾಂ ಮೇಡಮ್, ಮಾ ಬೆಳಿಗ್ಗೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಮೇಡಮ್.
ಬೆಳಿಗ್ಗೆ ನಾಲ್ಕು ಗಂಟೆ ಇಪ್ಪತ್ತೈದು.
ಇಪ್ಪತ್ತೈದು ನಿಮಿಷ, ಸೋಮವಾರ ಮೇಡಮ್.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ, ಏನು ಪ್ರಶ್ನೆ ಕೇಳಬೇಕಿತ್ತು?
ಹಾಂ ಸ್ವಾಮೀಜಿ
ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ನಮಸ್ಕಾರ.
ಹಾಂ ಸ್ವಾಮೀಜಿ, ಏನಿಲ್ಲ, ನಮ್ಮ ಮಗನ ಬಗ್ಗೆ ಸ್ವಲ್ಪ ಕೇಳಬೇಕಾಗಿತ್ತು.
ಹ್ಞೂ ಮುಂದೆ ಹೇಗಿದೆ ವಿದ್ಯಾಭ್ಯಾಸ ಮತ್ತು ವಿವಾಹ ಇತ್ಯಾದಿಗಳ ಬಗ್ಗೆ ಅಲ್ವಾ?
ಹಾಂ ಹಾಂ ಸ್ವಾಮಿ, ವಿದ್ಯಾಭ್ಯಾಸ ಆಗಿದೆ ಸ್ವಾಮಿ.
ಅದೇ ಅದೇ ಈಗ
ಈಗ ಜಾಬ್ ಮಾಡ್ತಾರೆ, ಮನೇಲಿನ ಜಾಬ್ ಮಾಡ್ತಾರೆ.
ವೃತ್ತಿ ಹೇಗಿರುತ್ತೆ, ವಿವಾಹ ಹೇಗಿರುತ್ತೆ, ಫಲ ಇತ್ಯಾದಿ ಅಲ್ವಾ? ನೋಡಿ, ಇದು ವಿವಾ ಕರ್ಮಾಧಿಪತಿ, ವೃತ್ತಿಯ ಅಧಿಪತಿ ಬುಧ ಇಲ್ಲಿ ಸ್ವಲ್ಪ ಬಲಹೀನನಾಗಿದ್ದಾನೆ.
ಹೌದು.
ಪ್ರತಿ ಬುಧವಾರ ಬುಧವಾರ ಹತ್ತಿರದಲ್ಲಿ ಯಾವ್ದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬರಬೇಕು. ಅಲ್ಲಿ ಹೋಗಿ ಹೆಸರುಬೇಳೆ ಪಾಯಸ ಅಥವಾ ಹೆಸರು ಕಾಳನ್ನು ಕೊಟ್ಟು ಬರೋದು, ಎರಡರಲ್ಲಿ ಯಾವುದೂ ಆಗುತ್ತೆ. ಹತ್ತಿರದಲ್ಲಿ ವಿಷ್ಣು ಸನ್ನಿಧಾನ ಇದ್ದರೆ ದಯವಿಟ್ಟು ಅದನ್ನು ಮಾಡಿ, ಅದನ್ನು ಮಾಡಿಸ್ಬೇಕು. ಅದು ತುಂಬ ಸಹಾಯವಾಗುತ್ತೆ, ಅವ್ರಿಗೆ ವೃತ್ತಿಯಲ್ಲಿ ಒಂದು ಬಲ ಬರುತ್ತೆ. ಹ್ಞೂ ಆಯಿತಾ? ತುಂಬ ಸರಳವಾಗಿದೆ. ಪ್ರತಿ ಬುಧವಾರ ಬುಧವಾರ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಪುಷ್ಪಾರ್ಚನೆ ಮಾಡಿಸಿದ್ರೂ ಆಗುತ್ತೆ, ಹೆಸರು ಕಾಳು ಸಮರ್ಪಣೆ ಮಾಡಿದ್ರೂ ಆಗುತ್ತೆ. ಅದನ್ನು ಮಾಡಿಸಿ. ಈಗ ಪ್ರಸ್ತುತ ಅವರಿಗೆ ಕಾಲ ನೋಡಿದ್ರೆ ಗುರು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಚಂದ್ರನ ಒಂದು ಭುಕ್ತಿ ಕಾಲ ನಡೀತಾ ಇದೆ. ಚಂದ್ರ ಇವರ ಜಾತಕದಲ್ಲಿ ಚಂದ್ರ ಬುಧ ಒಟ್ಟಾಗಿದ್ದಾರೆ, ತುಂಬ ಒಳ್ಳೆಯದೇ ಇದು, ಸಂಶಯ ಇಲ್ಲ. ಆದರೆ ಚಂದ್ರ ಅಷ್ಟಮಾಧಿಪತಿ, ಈ ಕಾರಣದಿಂದಾಗಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ನಾನು ಹೇಳಿದ ಪರಿಹಾರ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಆತಂಕ ಬೇಡ. ವಿವಾಹಕ್ಕೆ ಒಂದು ರಾಹುಗ್ರಹ ಶಾಂತಿ ಒಂದು ಮಾಡಿಸಬೇಕು. ಆಮೇಲೆ ವಿವಾಹದಲ್ಲೂ ತುಂಬ ಚೆನ್ನಾಗಿರ್ತಾರೆ, ಯೋಚನೆ ಮಾಡಬೇಡಿ, ಚೆನ್ನಾಗಿದೆ. ಪಂಚಮದಲ್ಲಿ ಗುರು ಇದ್ದರೆ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿ ಇದರ ದೇಶ ಅಂತ. ಅವ್ರಿಗೆ ಇನ್ನೊಬ್ಬರು ಯಾರೂ ಹೇಳಬೇಕಾಗಿಲ್ಲ, ಅವರಿಗೆ ತುಂಬ ಜಾಣರಿದ್ದಾರೆ, ಅವ್ರ ಬದುಕು ಅವ್ರು ಕಟ್ಕೊಳ್ತಾರೆ ಕೂಡ. ಈ ಪ್ರಾರ್ಥನೆ ಮಾಡಲಿ, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಎಸ್, ಇನ್ನು ಮೈಸೂರಿನಿಂದ ಮಹದೇವ್ ಪ್ರಕಾಶ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಮಹದೇವ್ ಪ್ರಕಾಶ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
Five seven twenty three ten nineteen seventy two.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
Twenty three ten nineteen seventy two.
ಹಾಂ ಹಾಂ twenty three ten nineteen seventy two. Time?
ಬೆಳಿಗ್ಗೆ ಫೋರ್ ತರ್ಟಿ ಮೇಡಮ್.
ಬೆಳಗ್ಗೆ ಫೋರ್ ತರ್ಟಿ. ಓಕೆ, ನಿಮ್ಮ ಪ್ರಶ್ನೆ ಏನು?
ಮತ್ತು ಅದೇ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಮೇಡಮ್, ತುಂಬ ಪ್ರಯಾಸ ಇದೆ, ಅದಕ್ಕೆ ಸ್ವಲ್ಪ ಒಳ್ಳೆ ಜಾತಕ ನೋಡಿ.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ಮಹಾದೇವ್ ಪ್ರಕಾಶ್ ಅವರೇ ನಮಸ್ಕಾರ.
ನಮ್ಮ
ನಮಸ್ಕಾರ. ತಾವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಇಂಡಸ್ಟ್ರಿ ಮಾಡ್ತಾ ಇದ್ದೀನಿ, ಮೆಡಿಕಲ್ ಶಾಪು ಇದೆ, ಹಾಗಾಗಿ ಸ್ವಲ್ಪ ತುಂಬ ಪ್ರಯಾಸ.
ಹಾಂ, ಏನು ಸಂಬಂಧಿಸಿದ್ದು?
Medical medical shop medical shop.
Medical ಶಾಪ್ಗೆ ಸಂಬಂಧಿಸಿದ್ದು. ಆಯಿತು, ಓಕೆ. ಮೆಡಿಕಲ್ಗೆ ಏನಾಗಿದೆ ಇಲ್ಲಿ ನೋಡಿ, ರವಿ ನೀಚ ಸ್ಥಾನದಲ್ಲಿದ್ದಾನೆ. ಅಲ್ಲಿ ತೃಣ ಕನಕೋರ್ಣ ಭೇಷಜಾದ್ಯೈಹಿ ಅಂತ ರವಿ ಸಂಬಂಧಿಸಿದ್ದು ಯಾವುದಪ್ಪ ಅಂದರೆ, ಪಾಪ ನೀವೀಗ ಮಾಡ್ತಾ ಇದ್ದೀರಾ ಇಲ್ಲ ಅಂತಲ್ಲ, ಇದಕ್ಕೆ ನೀವು ಈಶ್ವರನ ಆರಾಧನೆ ಮಾಡಬೇಕು. ಪ್ರತಿ ಭಾನುವಾರ ಭಾನುವಾರ ಈಶ್ವರ ಸನ್ನಿಧಾನಕ್ಕೆ ಸ್ವಲ್ಪ ಗೋಧಿ ಸಮರ್ಪಣೆ ಮಾಡಿ ಬನ್ನಿ. ಪ್ರತಿ ಭಾನುವಾರ ಮಾಡಿ, ಒಂದು ವರ್ಷ ಕಾಲ ನಿರಂತರವಾಗಿ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಆತ ಐಶ್ವರ್ಯದ ಅಧಿ ಈಶ ಐಶ್ವರ್ಯೇ ಅಂತ. ಹೀಗಾಗಿ ನಿಮಗೆ ಆ ಒಂದು ಮಾರ್ಗದಲ್ಲಿ ಧನ ಸಂಪತ್ತಿನ ಸಹಾಯ ಬೇಕು ಅಂದರೆ ಈಶ್ವರನ ಆರಾಧನೆ ಮಾಡಬೇಕು. ಹೀಗಾಗಿ ದಯವಿಟ್ಟು ಇದನ್ನು ಮಾಡಿ. ಪ್ರತಿ ಭಾನುವಾರ ಈಶ್ವರ ಸನ್ನಿಧಾನಕ್ಕೆ ಗೋಧಿ ಸಮರ್ಪಣೆ ಮಾಡೋದು ತುಂಬ ಸಹಾಯವಾಗುತ್ತೆ. ನೀವು ಶ್ರದ್ಧೆಯಿಂದ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಎಸ್, ಈಗ ಇನ್ನೊಬ್ರು ಕಾಲ್ ಮಾಡಿದ್ದಾರೆ, ಅಂದಪ್ಪ ಅಂತ. ಅಂದಪ್ಪ ಅವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ಕಾರ ರೀ. ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು ರೀ.
ಮಗಂದು ಜನ್ಮ ದಿನಾಂಕ ಹೇಳಿ.
ಐದು ನಾಲ್ಕು ಎರಡು ಸಾವಿರದ ಎರಡು ರೀ.
ಎರಡು ಸಾವಿರದ ಎಂಟಾ?
ಎರಡು ರೀ, ಎರಡು ರೀ, ಎರಡು ಸಾವಿರದ
ಎರಡು. ಓಕೆ, ಐದು ನಾಲ್ಕು ಎರಡು ಸಾವಿರದ ಎರಡು. ಟೈಮು
ಹ್ಞೂ ರೀ. ಟೈಮ್ ಮಧ್ಯಾಹ್ನ ಹನ್ನೆರಡಕ್ಕೆ ಹುಟ್ಟ್ಯಾನ ರೀ.
ಹನ್ನೆರಡಕ್ಕೆ. ಓಕೆ, ಏನು ಪ್ರಶ್ನೆ ಕೇಳಬೇಕಿತ್ತು?
ಈಗ ಅವ ಪ್ಯಾರಾಮೆಡಿಕಲ್ ಮುಗಿಸಿ D M L T lab technician ಆಗ್ಯಾನ ರೀ. ಅಲ್ಲೇ ಬೆಂಗ್ಳೂರಾಗ ಒಂದು ಪ್ರೈವೇಟ್ ಕೆಲಸ ಮಾಡ್ತಾನೆ ರೀ.
ಓಕೆ
ಅವ್ನ್ದು ಮುಂದೆ ಏನಾರ ಗೌರ್ಮೆಂಟ್ ಜಾಬಿಂದು ಏನಾರ ಅವಕಾಶ ಐತೋ, ಮತ್ತು ಮುಂದೆ ಅವ್ನ ಮದ್ವೆ, ಮುಂದಿನ ಜೀವನದ ಬಗ್ಗೆ ಕೇಳ್ಬೇಕು.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ಅಂದಪ್ಪ ಅವರೇ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಶಾಸ್ತ್ರಿಗಳೇ.
ಹ್ಞೂ
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು ರೀ.
ಗೊತ್ತಾಯಿತು ಗೊತ್ತಾಯಿತು, ಎಲ್ಲ ಅರ್ಥ ಆಯಿತು. ನೀವು ನಿಮ್ಮ ಪ್ರಶ್ನೆ ಎಲ್ಲ ಕೇಳಿಸ್ಕೊಂಡೆ, ಕೇಳಿಸ್ಕೊಂಡು ಏನಿದೆ ಗ್ರಹಸ್ಥಿತಿ ಅದನ್ನು ಗಮನಿಸ್ಕೊಂಡೆ. ನೋಡಿ, ಇವರಿಗೆ ಈಗ ನಡೀತಾ ಇರೋದು ರಾಹು ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ.
ಹ್ಞೂ ರೀ.
ಎರಡು ಸಾವಿರದ ಇಪ್ಪತ್ತೇಳು ಫೆಬ್ರವರಿವರೆಗೆ ಅದಿದೆ.
ಹ್ಞೂ ರೀ.
ರಾಹು ರಾಹು ದಶೆ ರಾಹು ಭುಕ್ತಿ ಎರಡು ಸಾವಿರದ ಇಪ್ಪತ್ತೇಳು ಫೆಬ್ರವರಿವರೆಗೆ, ಅಲ್ಲಿವರೆಗೆ ಸ್ವಲ್ಪ ವೀಕ್ ಆಗಿದೆ ಇದು. ಅದಾದ ಮೇಲೆ ಗುರು ಪ್ರಾರಂಭವಾಗುತ್ತೆ.
ಹ್ಞೂ ರೀ.
ಯಾರು ವೃತ್ತಿಯ ಅಧಿಪತಿಯೋ ಅವನ ಟೈಮ್ ಶುರುವಾಗುತ್ತೆ. ಅಲ್ಲಿಂದ ಇವ್ರ ಬದುಕು ಬದಲಾಗುತ್ತೆ. ಈಗ ಪಾಪ ಏನೋ ಒಂದು ಅಷ್ಟು ಸಮಾಧಾನ ಇಲ್ಲದೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ.
ಹ್ಞೂ ರೀ, ಹ್ಞೂ ರೀ.
ಕಾರಣ ವೇದ ರಾಹು. ಹೀಗಾಗಿ ಇದು ಸರಿ ಹೋಗುತ್ತೆ ಇನ್ನೊಂದು ಎರಡು ವರ್ಷ, ಎರಡು ವರ್ಷನೂ ಇಲ್ಲ.
ಹ್ಞೂ
ಈಗಾಗಲೇ ನಾವು ಡಿಸೆಂಬರ್ ಬಂದುಬಿಡ್ತು, ಇನ್ನೇನು ಈ ವರ್ಷ ಮುಗದೇ ಹೋಯಿತು.
ಹ್ಞೂ
ಇಪ್ಪತ್ತಾರು ಇಪ್ಪತ್ತೇಳು ಅಂದರೆ ಇನ್ನೊಂದು ವರ್ಷ, ಒಂದು ಒಂದೂವರೆ ವರ್ಷ ಅಷ್ಟರಲ್ಲಿ ಇವ್ರಿಗೆ ಒಳ್ಳೆ ದಾರಿ ಸಿಗುತ್ತೆ.
ಹ್ಞೂ ರೀ.
ಆತಂಕ ಮಾಡ್ಕೋಬೇಡಿ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಬೇಕು. ಆಮೇಲೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ರೀ.
ಗುರುಚಂದ್ರ ಕೇಂದ್ರ ಸ್ಥಿತಿ ಇದೆಯಲ್ಲ, ಇದು ಗಜಕೇಸರಿ ಯೋಗ ಅಂತ. ಅವ್ರ ಜೀವನದಲ್ಲಿ ಬಹು ಎತ್ತರಕ್ಕೆ ಬೆಳೀತಾರೆ. ನಾಲ್ಕು ಜನಕ್ಕೆ ಇವರೇ ಸಹಾಯ ಮಾಡೋ ಮಟ್ಟಿಗೆ ಬೆಳೀತಾರೆ. ಆದರೆ ಸ್ವಲ್ಪ ಕಾಯಬೇಕು. ಇಪ್ಪತ್ತೇಳು ಫೆಬ್ರವರಿಗೆ ತಾಳ್ಮೆಯಿಂದ ಇದ್ದು ಬಿಡಿ. ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಸುಬ್ರಹ್ಮಣ್ಯಂಗೆ ಹೋಗಿ ಪ್ರತಿ ಮಂಗಳವಾರ ಅವರಿಗೆ ನಮಸ್ಕಾರ ಮಾಡೋಕ್ಕೆ ಹೇಳಿ, ಅಲ್ಲಿ ಹೋಗಿ ಬರೋಕ್ಕೆ ಹೇಳಿ, ದರ್ಶನ ಅಭಿಷೇಕ ಮಾಡಿಸಿದ್ರೆ ಸಾಕಾಗುತ್ತೆ. ಅದನ್ನು ಮಾಡಲಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.